ಫ್ರೆಂಡ್ಸ್, ಮೊದಲನೇದಾಗಿ welcome back. ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ನಮ್ಮದು ಕೂಡ ಶಿವರಾತ್ರಿ ಹಬ್ಬ ನಡೀತಾ ಇದೆ. ಇವತ್ತು ಮೊದಲೇ ಮೊದಲು ನಾವು ಮನೇಲಿ ಪೂಜೆ ಮಾಡಿದ ನಂತರನೇ ನಾವು ಹಬ್ಬನ ಶುರು ಮಾಡೋದು. ಈಗೇನೆಲ್ಲ ಪೂಜೆಗೆಲ್ಲ ತಯಾರಿ ಆಗಿದೆ, ಇನ್ನೇನು ಪೂಜೆ ಮಾಡೋದೊಂದೇ. ಹಾಗೆ ಋತು ಮತ್ತು ನಮ್ಮ ಮನೆಯವರು ಬೆಟ್ಟಕ್ಕೆ ಹೋಗಿದ್ದಾರೆ, ಜಯಂಕ ಸಿದ್ದೇಶ್ವರ ಬೆಟ್ಟಕ್ಕೆ. ನಾವು ಪ್ರತಿ ವರ್ಷವೂ ಮನೆಯಲ್ಲಿ ಯಾರಾದರೂ ಒಬ್ಬರು ಪೂಜೆ ಮಾಡ್ತೀವಿ, ಇನ್ನು ಮಿಕ್ಕಿದವರು ಬೆಟ್ಟಕ್ಕೆ ಹೋಗಿ ಅಲ್ಲಿ ವಸ್ತ್ರ ಮತ್ತು ವಿಭೂತಿ ಗಟ್ಟಿನ ಪೂಜೆ ಮಾಡಿಸ್ಕೊಂಡು ಮನೆಗೆ ತಂದು ಅದನ್ನು ನಾವು ಮನೇಲಿ ಪೂಜೆ ಮಾಡ್ತೀವಿ. ಅದನ್ನೇ ಮತ್ತು ಅದನ್ನೇ ಕೂಡ ಮನೇಲಿ ಒಂದು ವರ್ಷದ ತನಕ ನೆಕ್ಸ್ಟು ಮುಂದಿನ ಶಿವರಾತ್ರಿ ಬರಗು ಬರೋವರೆಗೂ ಅದನ್ನೇ ಬಳಸೋದು. ಅದನ್ನು ಇಲ್ಲಿ ಎಲ್ಲರೂ ನಡೆಸ್ಕೊಂಬಂದಿದ್ದಾರೆ ಆ ಥರ. ಗೈಸ್, ಈಗ ಅವರು ಬೆಟ್ಟಕ್ಕೆ ಹೋಗಿ ಅಲ್ಲಿ ಪೂಜೆ ಮಾಡಿಸ್ಕೊಂಡು ಕೆಳಗಡೆ ಬಂದು ಪ್ರಸಾದನ ಊಟ ಮಾಡ್ಕೊಂಡು ಬರ್ತಾರೆ. ಅಲ್ಲಿಗೆ ಅವ್ರಿಗೆ ಉಪವಾಸ ಮುಗಿಯುತ್ತೆ. ಗೈಸ್, ಈಗ ನಾನು ಮನೇಲಿ ಪೂಜೆ ಮಾಡಿ ನಂತರ ಮನೇಲಿ ಏನಿರುತ್ತೋ ಫಲಾರ ಆ ಥರದ್ದು ತೊಗೊಳ್ತೀನಿ ಇವತ್ತು. ಯಾಕಂದರೆ ಸ್ವಲ್ಪ ಉಪವಾಸ, ಸೊ ಸಂಜೆಗೆ ಹಬ್ಬ ಮಾಡೋದ್ರಿಂದ ನಾಲ್ಕು ಗಂಟೆ ಟೈಮಿಗೆಲ್ಲ ಹಬ್ಬ ಮಾಡ್ತೀನಿ. ಈಗ ಪೂಜೆ ಮಾಡಿ ನಾನಿವತ್ತು ಮುಂದಿನ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಇವತ್ತು ಹಬ್ಬ ಹಬ್ಬಕ್ಕೆ ಏನೆಲ್ಲ ಮಾಡ್ತೀನಿ ಅಂತ ನಾನು ಕೂಡ ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಹಾಗೆ ಯಾರೆಲ್ಲ ಹೊಸಬ್ರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದ ಮರಿಬೇಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಗೈಸ್, ಬನ್ನಿ ಇವಾಗ ಪೂಜೆ ಮಾಡೋಣ.
ಫ್ರೆಂಡ್ಸ್, ಹಿಂದಿನ ದಿವಸನೇ ಎಲ್ಲ ತೊಳೆದು ರೆಡಿ ಮಾಡಿಟ್ಟಿದ್ದೆ. ಇನ್ನು ಹೂವೆಲ್ಲ ಮುಡಿಸಿ ಅರ್ಶಿನ ಕುಂಕುಮ ಹಚ್ಚಬೇಕಿತ್ತು. ಸೊ ಗೈಸ್, ಎಲ್ಲ ಕ್ಲೀನ್ ಮಾಡೋದ್ರಿಂದ ಇವತ್ತು ಈಸಿ ಆಯಿತು ಪೂಜೆ ಮಾಡಲಿಕ್ಕೆ. ಬೆಳಗ್ಗೆ ಐದು ಗಂಟೆ ರಾತ್ರಿಗೆ ಎದ್ದು ಸ್ನಾನ ಎಲ್ಲ ಮುಗಿಸಿ ನಮ್ಮ ಮನೆಯವ್ರನ್ನೂ ಕೂಡ ದೇವಸ್ಥಾನಕ್ಕೆ ಕಳಿಸ್ದೆ, ಋತು ಮತ್ತು ನಮ್ಮ ಮನೆಯವ್ರನ್ನ. ನಾನು ಕೂಡ ಮನೇಲಿ ಪೂಜೆ ಮಾಡೋಕ್ಕೆ ಸರಿಯಾಗುತ್ತೆ ಅಂತ. ಸೊ ಶಿವರಾತ್ರಿ ಆಗಿರೋದ್ರಿಂದ ಬೆಳ ಬೆಳಗ್ಗೆನೇ ಪೂಜೆ ಮಾಡಿದ್ರೆ ಚೆನ್ನಾಗಿರುತ್ತೆ, ಫುಲ್ ಡೇ ಅದೇ ಆಗೋಗ್ಬಿಡುತ್ತೆ. ಸೊ ಹಾಗಾಗಿ ದೇವಸ್ಥಾನಕ್ಕೆಲ್ಲ ಹೋಗೋದಕ್ಕೋಸ್ಕರ ಸರಿಯಾಗುತ್ತೆ. ನಾನು ಕೂಡ ಮನೇಲಿ ಪೂಜೆ ಎಲ್ಲ ಮುಗೀತು. ಸೊ ಗೈಸ್, ನಾವು ಪಕ್ಕದಲ್ಲಿ ನಮ್ಮ ಮನೆ ಪಕ್ಕದಲ್ಲಿ ಒಂದು ದೇವಸ್ಥಾನ ಇದೆ, ಚೌಡೇಶ್ವರಿ ದೇವಸ್ಥಾನ. ಸೊ ಅಲ್ಲಿಗೆ ಹೋಗಿ ನಾನು ಕೈ ಮುಗಿದು ಪೂಜೆ ಮಾಡಿಸ್ಕೊಂಡ್ಬಿಟ್ಟು ಬಂದೆ. ಅವರು ಕೂಡ ವಿಶೇಷವಾಗಿ ಪೂಜೆ ಮಾಡಿದರು ಇವತ್ತು ಶಿವರಾತ್ರಿ ಆಗಿರೋದ್ರಿಂದ. ಗೈಸ್, ನೋಡ್ತಿರ್ಬೋದು ತುಂಬಾ ಚೆನ್ನಾಗಿರೋ ಇದೆ ನಮ್ಮ ದೇವಸ್ಥಾನ. ಇಲ್ಲಿ ನಾನು ಆವಾಗವಾಗ ಬರ್ತಾನೆ ಇರ್ತೀನಿ. ಸೊ ಇವತ್ತು ಹಬ್ಬ ಅಲ್ವಾ, ಅದಕ್ಕೆ ಸ್ನಾನ ಮಾಡಿದ ತಕ್ಷಣ ಇಲ್ಲಿಗೆ ಬಂದೆ. ಗೈಸ್, ಅಲ್ಲೇ ಪ್ರಸಾದ ಕೂಡ ಸಿಕ್ತು ನನಗೆ, ಫಲಾರ. ಆ ಫಲಾರ ತಿಂದು ನಾನಿವತ್ತು ಉಪವಾಸನ ಕಂಪ್ಲೀಟ್ ಮಾಡಿದೆ. ಗೈಸ್, ನಾನು ಈಗ ಮುಂದಿನ ಕೆಲಸಗಳನ್ನ ನೋಡಬೇಕು, ಮನೇಲಿ ಸ್ವಲ್ಪ ಅಡುಗೆ ಎಲ್ಲ ಮಾಡಬೇಕು.
ಗೈಸ್, ನೋಡ್ತಾ ಇದ್ದೀರಲ್ಲ, ಕಡಲೆಕಾಳು ಉಸ್ಲಿ ರೆಡಿ ಆಗಿದೆ. ಕಡಲೆಕಾಳು ಉಸ್ಲಿ ಮಾಡಿಟ್ಟಿದ್ದೀನಿ. ಹಾಗೆ ಬಂದು ಇದು ಹೆಸರುಬೇಳೆ ಪಾಯಸ ತರ್ಬೋದು. ಓಕೆ, ನೆಕ್ಸ್ಟ್ ಬಂದು ಇದು ಪುರಿ ಉಪ್ಪಿಟ್ಟು. ಇದು ಸ್ವಲ್ಪ ಹೂಕೋಸಿತ್ತು, ಸೊ ಅದಕ್ಕಾಗಿ ಮಂಚೂರಿ ಮಾಡೋಣ ಅಂತ, ಋತು ಸ್ವಲ್ಪ ಸ್ನ್ಯಾಕ್ಸ್ ಬೇಕು ಅಂತ, ಸೊ ಅದಕ್ಕಾಗಿ ಇದು ಮಾಡೋಣ ಅಂತ ಎಲ್ಲ ಮಿಕ್ಸ್ ಮಾಡಿಟ್ಟಿದ್ದೀನಿ. ಇನ್ನೇನು ಕರಿಬೇಕಷ್ಟೇ ಅದನ್ನು. ಹಂಗೆ ಇದು ಮಧ್ಯಾಹ್ನ ಊಟಕ್ಕೆ ಇಷ್ಟು ಮಾಡಿಟ್ಟಿದ್ದೀನಿ. ರೈಸ್ ಐಟಮ್ ಏನೂ ಮಾಡಿಲ್ಲ ಇವತ್ತು. ಉಪವಾಸ ಅಂದರೆ ಫಲಾರ ಟೈಪು, ತಿಂಡಿ ಟೈಪಲ್ಲಿ ಮಾಡ್ಕೊಂಡು ತಿನ್ನಬೇಕು ಅಂತ, ಸೊ ಹಾಗಾಗಿ ಅಷ್ಟು ಮಾಡಿದ್ದೀನಿ. ಹಾಂ ಗೈಸ್, ರೆಡಿ ಆಗಿದ್ವಿ, ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದಿದ್ವಲ್ಲ, ಸೊ ಶಿವನ ಟೆಂಪಲ್ಲು ಅಂದರೆ ಬುಧೇಶ್ವರ ಸ್ವಾಮಿ ಅಂತ. ಗೈಸ್, ಅಲ್ಲಿ ಹೋದ್ಮೇಲೆ ತೋರಿಸ್ತೀನಿ. ಹೊಡ್ಕೊಳತ್ತೆ ಹೊಡ್ಕೊಳತ್ತೆ ಮಕ್ಕಳ ಡೋರ್ ಹಾಕು.
ಫ್ರೆಂಡ್ಸ್, ಹೊರಟ್ವಿ. ನಾನು, ಋತು, ನಮ್ಮ ಮನೆಯವರು ಮತ್ತು ನಮ್ಮ ಅತ್ತೆ, ನಾಲ್ಕು ಜನನೂ ಹೊರಟ್ವಿ. ದೇವಸ್ಥಾನ ನಮ್ಮೂರಿಂದ ಒಂದು ಇಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ. ಅದು ಸಂಜೆ ಟೈಮು ಪೂಜೆ ಚೆನ್ನಾಗಿರೋದು, ಭಜನೆ ಎಲ್ಲ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಸೊ ಅದಕ್ಕೋಸ್ಕರ ಹೊರಟು ಹೋಗ್ತಾ ಇದ್ದೀವಿ. ಭಜನೆ ಸ್ವಲ್ಪ ಹೊತ್ತು ಪೂಜೆ ಮಾಡಿದ ನಂತರ ಭಜನೆ ಕೇಳೋದಕ್ಕೆ ಚೆನ್ನಾಗಿರುತ್ತೆ ಅಂತ ತುಂಬಾ ಚೆನ್ನಾಗಿ ಮಾಡಿರ್ತಾರೆ. ಸ್ಟೇಜೆಲ್ಲ ಹಾಕಿ ಹೊರ್ಗಡೆಯಿಂದೆಲ್ಲ ಕರೆಸ್ಕೊಂಡಿರ್ತಾರೆ ಪೂಜೆ ಮಾಡೋದಕ್ಕೆ ಆಗಲಿ, ಹಾಗೆ ಮತ್ತು ಭಜನೆ ಮಾಡೋದಕ್ಕೆ. ಫ್ರೆಂಡ್ಸ್, ಬಂದ್ವಿ. ಮೊದಲನೇದಾಗಿ ಆಂಜನೇಯ ಇಟ್ಟಿದ್ದಾರೆ ಇಲ್ಲಿ. ಎಲ್ಲ ಫೀಲ್ಡ್ ಮಾಡಿ ಬಿಟ್ಟಿದ್ದಾರೆ. ವೆಹಿಕಲ್ಸ್ ನಿಲ್ಸೋದಕ್ಕೆ ತುಂಬ ಜನ ಸೇರ್ತಾರೆ, ತುಂಬ ವೆಹಿಕಲ್ಲು. ಹಾಗೆ ಇಲ್ಲಿ ನಾನ್ ವೆಜ್ ಕೂಡ ಮಾಡ್ತಾರೆ, ಹರಕೆ ಮಾಡ್ಕೊಂಡಿರೋರು ನೈಟು ಬಂದು ಉಳ್ಕೊಂಡು ಅಲ್ಲೇ ಉತ್ಸವ ಎಲ್ಲ ನೋಡ್ಕೊಂಡು ಅಲ್ಲೇ ನಾನ್ ವೆಜ್ ಎಲ್ಲ ಮಾಡ್ಕೊಂಡು ಹೊರಡ್ತಾರೆ.
ಹಾಂ, ಇಲ್ಲೆಲ್ಲಾದ್ರೂ ಹಾಕ್ಬಿಟ್ರೆ ಮತ್ತೆ ಅಲ್ಲಿ ಹಿಂಸೆ ಆಗುತ್ತೆ. ಅಲ್ಲೇ ಶುರು ಮಾಡ್ಕೊಂಡಾರಲ್ಲ.
ಇಲ್ಲಿ ಸ್ಕೂಲು, ಗೋಶಾಲೆ ಎಲ್ಲ ಇದೆ.
ಗೈಸ್, ಬಂದ್ವಿ. ಇಲ್ಲಿ ಜಾತ್ರೆ ನಡೀತಾ ಇದೆ ಇವತ್ತು. ಜಾತ್ರೆ ಇವ್ರದ್ದು ಬುಧೇಶ್ವರನ ಮಠದ್ದು. ಮತ್ತು ಎಲ್ಲಿ ಬಂದಿದ್ದೀವಿ ನಾವು?
ಹಾ, ಬೂದೇಶ್ವರ ಜಾತ್ರೆಗೆ.
ಬುಧೇಶ್ವರ ಜಾತ್ರೆಗ. ಗೈಸ್, ಇಲ್ಲಿ ಜಾತ್ರೆ ಇವತ್ತು ತುಂಬಾ ಚೆನ್ನಾಗಿರುತ್ತೆ. ಇವತ್ತಿಂದ ಶುರುವಾಗಿ ನಾಳೆ ನಾಡಿದ್ದು ನಾಳೆ ಸಂಜೆ ಆನೆ ಅಂಬಾರಿ ಮತ್ತು ತೇರು ಎಲ್ಲ ಇರುತ್ತೆ ಇಲ್ಲಿ. ತುಂಬಾ ಚೆನ್ನಾಗಿರುತ್ತೆ ಇಲ್ಲಿ.
ಸುಬ್ರಹ್ಮಣ್ಯಂ ಸುಬ್ರಹ್ಮಣ್ಯಂ ಷಣ್ಮುಖನಾಥ ಸುಬ್ರಹ್ಮಣ್ಯಂ ಹರ ಹರ ಶಿವ ಶಿವ ಸುಬ್ರಹ್ಮಣ್ಯಂ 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 ಷಣ್ಮುಖನಾಥ ಸುಬ್ರಹ್ಮಣ್ಯಂ ಹರ ಹರ ಶಿವ ಶಿವ ಸುಬ್ರಹ್ಮಣ್ಯಂ.
ಫ್ರೆಂಡ್ಸ್, ಒಳಗಡೆ ಬಂದ್ವಿ. ಇದು ದೇವಸ್ಥಾನದ ಒಳಗಡೆ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ನೋಡಿ. ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಇಲ್ಲಿ ತುಂಬ ಚೆನ್ನಾಗಿ ನಡೆಯುತ್ತೆ. ಶಿವರಾತ್ರಿ ಹಬ್ಬದಿಂದನೇ ಶುರು ಆಗೋದು, ಅಂದರೆ ಹಿಂದಿನ ದಿನವೇ ಶುರು ಆಗುತ್ತೆ. ಉಪವಾಸದ ಹಿಂದಿನ ದಿನವೇ ಅವರು ತುಂಬ ಪದ್ಧತಿ ಪ್ರಕಾರ ಮಾಡ್ತಾರೆ. ಒಂದೊಂದು ದಿವಸ ಒಂದೊಂದು ಕಾರ್ಯಕ್ರಮನ ಇಟ್ಕೊಂಡಿರ್ತಾರೆ ಇವರು ಕೂಡ. ಅಲಂಕಾರ ಅಂತೂ ತುಂಬಾ ಚೆನ್ನಾಗಿದೆ. ದೇವರು ಭೂದೇಶ್ವರ ಸ್ವಾಮಿ ಅಂತ. ಭಾರಿ ಜನ ಭಕ್ತಾದಿಗಳಿದ್ದಾರೆ ಇಲ್ಲಿಗೆ. ಇವತ್ತಿಗಿಂತನೂ ನೆಕ್ಸ್ಟ್ ಡೇ ತೇರು ಮತ್ತು ಆನ ಆನೆ ಅಂಬಾರಿ ಉತ್ಸವ ದಿವಸ ಭಾರಿ ಚೆನ್ನಾಗಿರುತ್ತೆ. ಎಸ್, ನೋಡ್ತಿರ್ಬೋದು ಇವರೇ ಪಾದ ಮತ್ತು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ನೋಡಿ. ಹೂವಿನ ಡೆಕೋರೇಷನ್ ಸಖತ್ ಚೆನ್ನಾಗಿದೆ. ಭಾರಿ ಚೆನ್ನಾಗಿ ಕಾಣ್ತಿದೆ ದೇವ್ರು ಕೂಡ. ಆ ಪಾದಕ್ಕೆ ಹೂವಿನ ಹಾರ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ನೋಡ್ತಾ ಇದ್ರೆ ನೋಡೋಣ ಅಂತಲೇ ಅನಿಸ್ತಿರುತ್ತೆ. ಎಸ್, ಇಲ್ಲಿ ಏನು ಅಂತಂದರೆ ಗೋಶಾಲೆ ಇದೆ, ಸ್ಕೂಲ್ ಇದೆ, ಹಾಗೆ ಮದುವೆ ಕಾರ್ಯಕ್ರಮ ಮಾಡೋದಕ್ಕೆ, ಮದುವೆ ಆಗಿರ್ಬೋದು, ಬರ್ತಡೇ, ಎಂಗೇಜ್ಮೆಂಟ್ ಈ ಥರ ಎಲ್ಲ ಮಾಡೋದಕ್ಕೆ ಚೌಟ್ರಿ ವ್ಯವಸ್ಥೆ ಎಲ್ಲ ಇದೆ. ಭಾರಿ ಈ ಸ್ವಲ್ಪ ಕಡಿಮೆ ಲೆವೆಲಲ್ಲಿ ಕಮಿಟಿಯವರು ಮಾಡಿಕೊಡ್ತಾರೆ ಮದುವೆಗಳಿಗಾಗಲಿ, ಹಾಗೆ ಫ ಯಾವುದೇ ಫಂಕ್ಷನ್ ಆದ್ರೂ. ಅದರಲ್ಲೂ ಸುತ್ತಮುತ್ತ ಹಳ್ಳಿಯವ್ರು ತುಂಬ ಜನ ಇಲ್ಲಿ ಮ ಇಂಥ ಕಾರ್ಯಕ್ರಮಗಳ ಮಾಡ್ತಿರ್ತಾರೆ. ಮದುವೆ ಫಂಕ್ಷನ್ಗಳು, ಬರ್ತಡೇ ಆಗಿರ್ಬೋದು, ನಾಮಕರಣ ಆಗಿರ್ಬೋದು, ತುಂಬ ಮಾಡ್ತಿರ್ತಾರೆ. ಹಾಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಈ ದೇವ್ರಿಗೆ ಬಂದು ಹರಕೆ ಮಾಡ್ಕೊಂಡು, ನನ್ನ ಮಗಂಗೆ ಹೆಣ್ಣು ಸಿಕ್ಕಿದ್ರೆ ಅಥವಾ ನನ್ನ ಮಗಳಿಗೆ ಮದುವೆ ದೊರಕಿದ್ರೆ ನಾನು ಬಂದಿಲ್ಲಿ ಬೀಗರೂಟ ಮಾಡ್ತೀನಿ ಅಂತನೋ ಮದುವೆ ಮಾಡ್ತೀನಿ ಅಂತನೋ ಹರಕೆ ಮಾಡ್ಕೊಂಡು ಹೋಗಿರ್ತಾರೆ. ಅದು ಇಲ್ಲಿವರೆಗೂ ಯಾರಿಗೂ ಅದು ಹೊಸ್ತೇ ಇಲ್ಲ. ಸೊ ಹಾಗಾಗಿ ಬಂದು ಅವರು ಆ ಕೆಲಸ ಆದಮೇಲೆ ಇಲ್ಲೇ ಮದುವೆ ಆಗಿರ್ಬೋದು ಅಥವಾ ಅವ್ರು ಅವ್ರು ಏನು ಮಾಡ್ಕೊಂಡಿರ್ತಾರೆ ಆ ಥರ ಮಾಡ್ಕೊಂಡು ಹೋಗ್ತಾರೆ ಗೈಸ್. ತುಂಬಾ ಭಕ್ತಾದಿಗಳಿದ್ದಾರೆ ಇಲ್ಲಿ. ಹಾಗೆ ತುಂಬ ಜನ ಇಲ್ಲಿ ಭಜನೆ ಅಥವಾ ಇನ್ನೊಂದು ಕೆಲಸ ಮತ್ತೊಂದು ಮಾಡ್ಕೊಂಡು ತುಂಬ ಜನ ಈ ಮಠದಲ್ಲಿ ಕೂಡ ಉಳ್ಕೊಂಡಿದ್ದಾರೆ. ಇಲ್ಲಿ ಗೋಶಾಲೆ ಇದೆ. ಹಾಗೆ ಇಲ್ಲಿ ಸ್ವಲ್ಪ ಜಮೀನು ಮಠದ ಇದರಿಂದ ಜಮೀನೆಲ್ಲ ಇದೆ. ಅದನ್ನು ನೋಡ್ಕೊಂಡು ತುಂಬ ಜನ ಇಲ್ಲಿ ವಯಸ್ಸಾಗಿರೋರು ಬಂದು ಉಳ್ಕೊಂಡಿರ್ತಾರೆ. ತುಂಬ ಜನಕ್ಕೆ ಆಶ್ರಯ ಕೂಡ ಕೊಟ್ಟಿದೆ ಇದು ಈ ಮಠ.
ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ದೇವಸ್ಥಾನದ ಒಳಗಡೆ ಹೋದರೆ ಏನೋ ಒಂಥರ ಎಲ್ಲಿಗೋ ಸ್ವರ್ಗಕ್ಕೆ ಬಂದಷ್ಟು ಫೀಲ್ ಆಗುತ್ತೆ, ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಇಲ್ಲಿ ಭೂತೇಶ್ವರ ಸ್ವಾಮಿಯವ್ರನ್ನ ಒಂದು ಚಿಕ್ಕದಾಗಿ ಸ್ಟ್ಯಾಚು ಮಾಡಿ ಈ ಒಂದು ಮ್ಯೂಸಿಯಂ ಒಳಗಡೆ ಇಟ್ಟಿದ್ದಾರೆ ಗೈಸ್, ನೋಡ್ಬೋದು, ಮುಂದೆ ತೋರಿಸ್ತೀನಿ. ತುಂಬಾ ಚೆನ್ನಾಗಿ ಕಲ್ ಕಲರ್ಸ್ ಲೈಟಿಂಗ್ಸ್ ಇಟ್ಟು ಮಾಡಿಸಿದ್ದಾರೆ. ಒಂದೊಂದು ಕಲರ್ ಲೈಟಲ್ಲೂ ಒಂದೊಂದು ಕಲರ್ ಬರುತ್ತೆ ನೀರು. ಎಸ್, ಇಲ್ಲಿ ನೋಡ್ತಾ ಇರ್ಬೋದು ದೇವ್ರನ್ನ ಈ ಥರ ಒಂದು ಕಡೆ ಮಾಡಿ ಇಟ್ಟಿದ್ದಾರೆ. ಇಲ್ಲಿ ದೇವ್ರು ಕಾಣುತ್ತೆ ನೋಡಿ ಗೈಸ್ ಇಲ್ಲಿ. ಹಾಂ, ಇದೇ ದೇವರು. ಇಲ್ಲಿ ಭೂತೇಶ್ವರ ಸ್ವಾಮಿಯವ್ರನ್ನ ಇಲ್ಲಿ ಇಟ್ಟಿದ್ದಾರೆ. ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಅವತ್ತೊಂದು ದಿವಸ ನೋಡೋದಕ್ಕೆ ಭಾರಿ ಚೆನ್ನಾಗಿರುತ್ತೆ. ಎಲ್ಲೋ ಯಾವುದೋ ಒಂದು ಟೂರಿಸ್ಟ್ ಪ್ಲೇಸ್ ಅನ್ನೋ ಥರ ಕಾಣಿಸುತ್ತೆ, ಬಟ್ ಇದು ಯಾವ ಟೂರಿಸ್ಟ್ ಪ್ಲೇಸ್ಗೂ ಕಡಿಮೆ ಇಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಜಾತ್ರೆ ಅಂತಲ್ಲ, ಪ್ರತಿಯೊಂದು ದಿನಗಳಲ್ಲೂ ಅಷ್ಟೇ ಕ್ಲೀನಾಗಿ ಮೇಂಟೈನ್ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ. ಇಲ್ಲಿ ತುಂಬ ಜನ ಬರ್ತಿರ್ತಾರೆ ಇಲ್ಲಿ ಪೂಜೆಗಾಗಿರ್ಬೋದು, ಭಕ್ತಾದಿಗಳು ತುಂಬಾ ಜನ ಇದ್ದಾರೆ ಇಲ್ಲಿ. ಫ್ರೆಂಡ್ಸ್, ನಾವು ಕೂಡ ಪೂಜೆ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ತುಂಬಾ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದ್ರಲ್ಲ ಪ್ಲಸ್ ಇದೇ ದೇವಸ್ಥಾನ ಒಳಗಡೆ ದೇವ್ರನ್ನ ನೀಟಾಗಿ ಅಲಂಕಾರ ಮಾಡಿದ್ದಾರೆ. ನಾನು ಕೂಡ ಹೊರಗಡೆ ಸ್ವಲ್ಪ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಬಂದೆ. ಪ್ಲಸ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ ಹೊರಗಡೆಯಿಂದ. ತುಂಬಾ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ಯಾವಾಗಲೂ ಜನ ಬರ್ತಾನೆ ಇರ್ತಾರೆ ಇಲ್ಲಿ. ಮದುವೆ ಅದು ಇದು ಯಾವಾಗಲೂ ಪ್ರೋಗ್ರಾಮ್ ಈ ದೇವಸ್ಥಾನದಲ್ಲಿ ಇದ್ದೇ ಇರುತ್ತೆ. ನಮ್ಮಮ್ಮನೂ ಪೂಜೆ ಎಲ್ಲ ಮಾಡ್ತಾಯಿದ್ರು. ನಮ್ಮ ಅಮ್ಮ ಅಂದರೆ ಅತ್ತೆ, ನಾನು, ನನ್ನ ಮಗ, ನಮ್ಮ ಮನೆಯವರು ಬಂದಿದ್ದರು. ಗೈಸ್, ಇನ್ನೇನು ಮುಗೀತು. ಇಲ್ಲಿ ಊಟದ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ನಾಳೆ ಇವತ್ತು ಎರಡು ದಿವಸನೂ ಕೂಡ ಊಟದ ವ್ಯವಸ್ಥೆ ಇದೆ ಗೈಸ್ ಇಲ್ಲಿ. ನೋಡಿ ಗೈಸ್, ತುಂಬಾ ಚೆನ್ನಾಗಿದೆ. ನನ್ನ ಮಗನೂ ಕೂಡ ಪಾದ ಎಲ್ಲ ಮುಟ್ಟಿ ನಮಸ್ಕಾರ ಮಾಡು ಅಂದರೆ ಅದನ್ನೇ ನೋಡ್ತಾ ನಿಂತಿದ್ದ. ನಮ್ಮದು ಕೂಡ ಇನ್ನೇನು ಪೂಜೆ ಆಯಿತು, ಇನ್ನೇನು ಹೊರಡಬೇಕು. ಪ್ರಸಾದ ಮುಗಿಸ್ಕೊಂಡು ಹೊರಡ್ತೀವಿ. ಫ್ರೆಂಡ್ಸ್, ನಮ್ಮದು ಕೂಡ ಎಲ್ಲ ಪೂಜೆ ಎಲ್ಲ ಮುಗೀತು. ನಾವು ಇನ್ನೇನು ಮನೆ ಕಡೆ ಹೊರಡ್ತೀವಿ. ಋತು ಮತ್ತು ನಮ್ಮ ಮನೆಯವರು ಪ್ರಸಾದಕ್ಕೆ ಅಂತ ಹೋದರು, ನಾನು ಕೂಡ ಹೊರಟೆ ಪ್ರಸಾದಕ್ಕೆ. ಪ್ರಸಾದ ತುಂಬ ಚೆನ್ನಾಗಿತ್ತು. ಎಲ್ಲ ಭಕ್ತಾದಿಗಳಿಗೂ ಪ್ರಸಾದ ಇತ್ತು. ಹಾಗೆ ನಮ್ಮ ಎಲ್ಲರೂ ಕೂಡ ಊಟ ಮಾಡ್ತಿದ್ರು. ನಾವು ಕೂಡ ಊಟ ಮಾಡಿ ಮನೆ ಕಡೆ ಹೊರಡೋಣ ಅಂತ ಹೊರಡ್ತಿದ್ವಿ. ಪೂಜೆ ಎಲ್ಲ ಮುಗೀತು. ಎಸ್, ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you.